ನಮಸ್ಕಾರ ಗೆಳೆಯರೆ, Stock market updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇಲ್ಲಿ ಕವರ್ ಮಾಡುತ್ತಿರುವ ಷೇರುಗಳನ್ನು ರೆಕಮೆಂಡ್ ಮಾಡ್ತಿಲ್ಲ, ಫರ್ದರ್ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಈ ಆರ್ಟಿಕಲ್ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಇದೆ. ಈ 5 ಸ್ಟಾಕ್ಗಳು 52 ವೀಕ್ ಹೈ ಟಚ್ ಆಗಿದೆ ಮತ್ತು ಕೇವಲ ಒಂದು ತಿಂಗಳಲ್ಲಿ 30% ರಿಟರ್ನ್ಸ್ ಅನ್ನು ಕೊಟ್ಟಿವೆ. ಆ ಸ್ಟಾಕ್ ಯಾವುದು ಅಂತ ಈಗ ನೋಡೋಣ ಬನ್ನಿ. ಮೊದಲನೇ ಕಂಪನಿ ನೋಡೋದ್ರೆ ಪರ್ಲ್ ಗ್ಲೋಬಲ್ ಇಂಡಸ್ಟ್ರೀಸ್ ಲಿಮಿಟೆಡ್. ಈ ಕಂಪನಿ ಕಳೆದ ಒಂದು ತಿಂಗಳಲ್ಲಿ 30% ರಿಟರ್ನ್ ಕೊಟ್ಟಿದೆ. 1 ಇಯರ್ ರಿಟರ್ನ್ 169% ಇದೆ. Next company V2 Retail Limited. ಈ ಕಂಪನಿ ಕಳೆದ ಒಂದು ತಿಂಗಳಲ್ಲಿ 30% ರ್ಯಾಲಿ ಆಗಿದೆ ಮತ್ತು ಕಳೆದ ಒಂದು ವರ್ಷದಲ್ಲಿ 442% ರಿಟರ್ನ್ ಕೊಟ್ಟಿದೆ. ಮುಂದಿನ ಕಂಪನಿ ಗೋಲ್ಡಿಯಂ ಇಂಟರ್ನ್ಯಾಷನಲ್ ಲಿಮಿಟೆಡ್. ಈ ಕಂಪನಿ ಕೂಡ ಅಷ್ಟೇ, ಕಳೆದ ಒಂದು ತಿಂಗಳಲ್ಲಿ 30% ರಿಟರ್ನ್ ಕೊಟ್ಟಿದೆ ಮತ್ತು ಕಳೆದ ಒಂದು ವರ್ಷದಲ್ಲಿ 204% ರಿಟರ್ನ್ ಕೊಟ್ಟಿದೆ. ನೆಕ್ಸ್ಟ್ ಕಂಪನಿ ನಿರ್ಲಾನ್ ಲಿಮಿಟೆಡ್. ಈ ಕಂಪನಿ ಕಳೆದ ಒಂದು ತಿಂಗಳಲ್ಲಿ 30% ರಿಟರ್ನ್ ಕೊಟ್ಟಿದೆ. ಲಾಸ್ಟ್ 1 ಇಯರ್ ರಿಟರ್ನ್ ನೋಡಿದ್ರೆ 26% ಇದೆ. ಮುಂದಿನ ಕಂಪನಿ ಬೆನಾರಸ್ ಹೋಟೆಲ್ಸ್ ಲಿಮಿಟೆಡ್. ಈ ಕಂಪನಿ ಕೇವಲ ಒಂದು ತಿಂಗಳಲ್ಲಿ 30% ರಿಟರ್ನ್ ಕೊಟ್ಟಿದೆ. ನೋಡ್ಬೋದು ಯಾವ ರೀತಿ ಸ್ಟಾಕ್ ರ್ಯಾಲಿ ಆಗಿದೆ ಅಂತ. 1 ಇಯರ್ ರಿಟರ್ನ್ 11% ಇದೆ. ಓಕೆ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.